ಪ್ರತಾಪ್ ಸಿಂಹ ಅವರು ನಿನ್ನೆ ಪತ್ರಿಕಾಗೋಷ್ಠಿನಲ್ಲಿ ಎಮ್ ಎಲ್ ಸಿ ಯತೀಂದ್ರ ಸಿದ್ದರಾಮಯ್ಯ ಅವ್ರ ಬಗ್ಗೆ ಟೀಕೆ ಮಾಡಿದ್ದಾರೆ. ಯತೀಂದ್ರ ಸಿದ್ದರಾಮಯ್ಯ ಅವರು ಕಲೆಕ್ಷನ್ ಕಲೆಕ್ಷನ್ ಮಾಸ್ಟರ್ ಅಂತ ಹೇಳಿ ಅವರ ಮೇಲೆ ಇಲ್ಲ ಸಲ್ಲದ ಆರೋಪವನ್ನು ಮಾಡಿದ್ದಾರೆ. ನೋಡಿ, ಕಲೆಕ್ಷನ್ ಮಾಸ್ಟರ್ ಯಾರಾಗಿದ್ದಾರೆ ಅಂತಂದರೆ ಪ್ರತಾಪ್ ಸಿಂಹ ಅವರೇ, ನಿಮ್ಮ ನಾಯಕರಾದಂಥ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಾಗಿದ್ದಾರೆ. ಉದಾಹರಣೆಗೆ ಅವರು ಚುನಾವಣೆ ಸಂದರ್ಭದಲ್ಲಿ ಚುನಾವಣೆ ಬಾಂಡ್ ಹೆಸರಿನಲ್ಲಿ ಕೋಟ್ಯಾಂತರ ಸಾವಿರಾರು ರೂಪಾಯಿಗಳನ್ನ ವಸೂಲಿ ಮಾಡುವ ಮೂಲಕ ಹೈಕೋರ್ಟಿಂದ, ಸುಪ್ರೀಂ ಕೋರ್ಟಿಂದ ಛೀಮಾರಿ ಹಾಕಿಸ್ಕೊಂಡಿದ್ದಾರೆ. ಚುನಾವಣಾ ಬಾಂಡ್ನ ವಸೂಲಿ ಮಾಡಬಾರ್ದು, ಹಣ ಸಂಗ್ರಹಣೆ ಮಾಡಬಾರ್ದು, ಇದು ಕಾನೂನು ಬಾಹಿರ ಅಂತ ಹೇಳಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ದಾಖಲಾತಿಯನ್ನು ಕೂಡ ಅವರು ಇದುವರೆಗಾಯಿತು ಕೂಡ ಸುಪ್ರೀಂ ಕೋರ್ಟ್ಗೆ ಮಂಡನೆ ಮಾಡಿಲ್ಲ. ಮತ್ತು ಈ ಪ್ರಧಾನಮಂತ್ರಿಯವರು ಕೋವಿಡ್ ಸಂದರ್ಭದಲ್ಲಿ ಪ್ರಧಾನಮಂತ್ರಿ ಕೇರ್ ಫಂಡ್ ಅಂತ ಹೇಳಿ ಹಣವನ್ನು ಸಂಗ್ರಹಣೆ ಮಾಡಿದ್ರು. ಇದು ಪ್ರಧಾನಮಂತ್ರಿಯವರ ಹೆಸರಿನಲ್ಲಿ ಸಂಗ್ರಹ ಆದಮೇಲೆ ಅದು ಸರ್ಕಾರದ ಖಜಾನೆಗೆ ಹೋಗಬೇಕಾಯಿತು. ಅದು ಇದುವರೆಗಾಯಿತು ಖಜಾನೆಗೆ ಹಣ ಸೇರಿ ಸೇರಿಲ್ಲ, ಇವರ ಸ್ವಂತ ವೈಯಕ್ತಿಕ ಖಾತೆಗೆ ಸೇರ್ಪಡೆಯಾಗಿದೆ. ಈ ಮೂಲಕ ಹಣವನ್ನು ಆರ್ ಎಸ್ ಎಸ್ಗೆ ವರ್ಗಾವಣೆ ಮಾಡುವ ಮೂಲಕ ಇವರು ಕಲೆಕ್ಷನ್ ಮಾಸ್ಟರ್ನ ಕೀರ್ತಿ ಯಾರಿಗೆ ಸಲ್ಲಬೇಕು ಅಂತಂದರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರಿಗೆ ಸಲ್ಲಬೇಕು ಅಂತ ಈ ಸಂದರ್ಭದಲ್ಲಿ ನೆನಪಿಸ್ತಾ ಇದ್ದೇವೆ. ಮತ್ತು ಮೈಸೂರಿನ ಪೊಲೀಸರು ಅಸಮರ್ಥರು ಅಂತ ಹೇಳಿದರೆ, ನಿಮ್ಮ ಅವಧಿನಲ್ಲೂ ಕೂಡ ಹತ್ತೊಂಬತ್ತರಲ್ಲಿ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿ ಒಂದು ಮಹಿಳಾ ಅತ್ಯಾಚಾರ ಆಯಿತು. ಆವಾಗ ಪೊಲೀಸರು ನಿಮ್ಮ ಕಂಟ್ರೋಲ್ ಇದ್ರಲ್ವಾ? ಆವಾಗ ಯಾಕೆ ನೀವು ಈ ವಿಚಾರವನ್ನು ನೀವು ಪೊಲೀಸವರು ವೈಫಲ್ಯ ಆಯಿತು ಅಂತ ಹೇಳಲಿಲ್ಲ? ಮತ್ತು ಒರಿಸ್ಸಾದಲ್ಲಿ ನಡೆದಂತಹ ಕೆಲ ದಿನಗಳ ಹಿಂದೆ ಮಹಿಳೆಯರ ಮೇಲೆ ಅತ್ಯಾಚಾರ, ದೌರ್ಜನ್ಯ, ಶೋಷಣೆ ಇವೆಲ್ಲವೂ ಕೂಡ ನಿಮ್ಮ ಕಣ್ಣಿಗೆ ಕಾಣಲಿಲ್ವ? ಮಹಿಳೆಯನ್ನು ಬೆತ್ತಲೆ ಮಾಡಿ ಮೆರವಣಿಗೆ ಮೂಲಕ ದೌರ್ಜನ್ಯವನ್ನು ಎಸಗಿದ್ರು. ಆವಾಗ ಇದೇ ಪ್ರತಾಪ್ ಸಿಂಹ ಒಂದೇ ಒಂದು ದನಿ ಎತ್ತಲಿಲ್ಲ ಮತ್ತು ಬಿ ಜೆ ಪಿ ನಾಯಕರು ಯಾರು ಕೂಡ ಇದ್ರ ಬಗ್ಗೆ ದನಿ ಎತ್ತಲಿಲ್ಲ. ಪ್ರಧಾನಮಂತ್ರಿಯವರು ಕೂಡ ಇದ್ರ ಬಗ್ಗೆ ಆ ಒಂದು ಮಹಿಳೆಗೆ ಆದಂಥ, ಆ ಭಾಗದಲ್ಲಿ ಆದಂಥ ಮಹಿಳಾ ಶೋಷಣೆ ವಿರುದ್ಧ ಒಂದು ಸ್ಪಂದಿಸಲಿಲ್ಲ. ಈಗ ನೀವು ಏಕಾಏಕಿ ಈ ಇದ್ದೇವೆ. ಆ ಒಂದು ಬಾಲಕಿ ಮಗುವಿನ ಮೇಲೆ ಅತ್ಯಾಚಾರವನ್ನು ನಮ್ಮ ಕಾಂಗ್ರೆಸ್ ಪಕ್ಷ ಉಗ್ರವಾದಂಥ ಕ ಉಗ್ರವಾಗಿ ಖಂಡಿಸುತ್ತೆ. ಯಾವುದೇ ಒಂದು ಹೆಣ್ಮಕ್ಳು ಕೂಡ ಈ ರೀತಿಯಾದಂಥ ಶೋಷಣೆ, ದೌರ್ಜನ್ಯ ಒಂದು ಆಗಬಾರ್ದು ಅಂತ ಅದಕ್ಕೂ ಕೂಡ ನಮ್ಮ ಸರ್ಕಾರ ಬದ್ಧವಾಗಿದೆ ಮಹಿಳೆಯರ ರಕ್ಷಣೆಗೋಸ್ಕರ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇವೆ. ಯಡಿಯೂರಪ್ಪ ಅವರ ಅವಧಿನಲ್ಲಿ ಆದಂಥ ಹಗರಣಗಳಿಗೆ ಮತ್ತು ಹಣ ವಸೂಲಿ ದಂಧೆ, ವರ್ಗಾವಣೆ ದಂಧೆ ಮಾಡ್ತಾ ಇದ್ದು ವಿಜಯೇಂದ್ರ ಅವರು. ಅವರ ಅಪ್ಪನ ಅಧಿಕಾರ ಅವಧಿನಲ್ಲಿ ಇವರು ಒಂದು ಈ ರೀತಿಯಾದಂಥ ಹಣ ವಸೂಲಿ ಮಾಡುವಂಥ ಪ್ರಕ್ರಿಯೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ನಾವು ಬಿ ಜೆ ಪಿಯವರು, ಯತೀಂದ್ರವರು ತೊಡಗಿಸ್ಕೊಂಡಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಓಕೆ.
ಮೈಸೂರು ನಗರ ಕಾಂಗ್ರೆಸ್ ವಕ್ತಾರ S Rajesh.
Nandini, Bharat news T V, Mysuru.